ನೆಲಮಂಗಲದ ಗ್ಯಾಂಗ್ ರೇಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರು ಜನರನ್ನ ಮಾದನಾಯಕನಹಳ್ಳಿ ಖಾಕಿ ಬಂಧಿಸಿದ್ದಾರೆ. ಮನೆಗೆ ನುಗ್ಗಿ ಮಹಿಳೆಗೆ ಅತ್ಯಾಚಾರ ಎಸಗಿದ್ದಂತಹ ಪ್ರಕರಣ ಇದು. ಘಟನೆಯ ದಿನ ಸಂತ್ರಸ್ತೆಯ ಮನೆಗೆ ಏಳು ಆರೋಪಿಗಳು ನುಗ್ಗಿರ್ತಾರೆ. ಆರು ಜನ ಆರೋಪಿಗಳ ಬೆನ್ನು ಬಿದ್ದಿದ್ರು ಪೊಲೀಸರು. ಮಿಥುನ್, ನವೀನ್, ಕಾರ್ತಿಕ್, ಸುಯೋಗ್, ಗ್ಲಾನಿ, ಜಂಗ್ಲಿ ಪೃಥ್ವಿ, ಸೀನಾ ಸೇರಿದಂತೆ ಏಳು ಜನರಿಂದ ಈ ಕೃತ್ಯವನ್ನ ಎಸಗಲಾಗಿತ್ತು. ತಲೆಮರೆಸಿಕೊಂಡಿರುವಂತಹ ಪ್ರಕರಣದ ಎ ಒನ್ ಆರೋಪಿ ಮಿಥುನ್, ಎ ಒನ್ ಆರೋಪಿಗೆ ಮಾದನಾಯಕನಹಳ್ಳಿ ಪೊಲೀಸರು ಸದ್ಯ ಬಲೆ ಬೀಸಿದ್ದಾರೆ. ಅತ್ಯಾಚಾರ ಎಸಗಿದ್ದ ಪ್ರಮುಖ ಮೂವರು ಆರೋಪಿಗಳನ್ನ ಪೊಲೀಸ್ ಕಸ್ಟಡಿಗೆ ಪಡೆದುಕೊಳ್ಳಲಾಗಿದೆ. ಪ್ರಕರಣದಲ್ಲಿ ಶಾಮೀಲಾಗಿದ್ದಂತ ಏಳು ಆರೋಪಿಗಳ ಪೈಕಿ ಅತ್ಯಾಚಾರವನ್ನ ಎಸಗಿದ್ದವರು ಮೂರು ಜನ. ನವೀನ್, ಕಾರ್ತಿಕ್, ಗ್ಲಾನಿ ಪೊಲೀಸ್ ಕಸ್ಟಡಿಗೆ ನ್ಯಾಯಾಲಯ ನೀಡಿದೆ. ಆರೋಪಿಗಳನ್ನ ಹನ್ನೆರಡು ದಿನ ನ್ಯಾಯಾಂಗ ಬಂಧನಕ್ಕೆ ನೆಲಮಂಗಲ ಕೋರ್ಟ್ ನೀಡಿದೆ. ನೆಲಮಂಗಲದಲ್ಲಿ ನಡೆದಿರುವಂತಹ ಗ್ಯಾಂಗ್ ರೇಪ್ ಪ್ರಕರಣ ಇದು. ಹಾಗಾಗಿ ಮನೆಗೆ ನುಗ್ಗಿ ಮಹಿಳೆಗೆ ಅತ್ಯಾಚಾರವನ್ನು ಎಸಗಿದ್ದಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸದ್ಯ ಪೊಲೀಸರು ಆರು ಜನ ಆರೋಪಿಗಳನ್ನ ಬಂಧಿಸಿದ್ದಾರೆ. ಮಿಥುನ್, ನವೀನ್, ಕಾರ್ತಿಕ್, ಸುಯೋಗ್, ಗ್ಲಾನಿ, ಜಂಗ್ಲಿ ಪೃಥ್ವಿ, ಸೀನಾ ಸೇರಿದಂತೆ ಏಳು ಜನರಿಂದ ಈ ಕೃತ್ಯವನ್ನ ಎಸಗಲಾಗಿತ್ತು. ಬಾಡಿಗೆ ಮನೆಯಲ್ಲಿದ್ದಂತಹ ಮಹಿಳೆಯ ಮನೆಗೆ ಎಂಟ್ರಿ ಕೊಟ್ಟು ಅತ್ಯಾಚಾರವನ್ನ ಎಸಗಿದ್ರು. ನಂತರದಲ್ಲಿ ಆ ಮಹಿಳೆ ದೂರನ್ನ ನೀಡ್ತಾರೆ. ದೂರಿನ ನಂತರದಲ್ಲಿ ಪೊಲೀಸರು ಈ ರೀತಿಯಾದ ಕ್ರಮವನ್ನ ಕೈಗೊಂಡಿದ್ದಾರೆ.